ಇಲ್ಲಿರುವ ಆರ್ಯ ಶಾಸಕರು ರಮೇಶ್ ಅವ್ರ ಬಗ್ಗೆ ನಾನು ಆರೋಪ ಮಾಡಿದ್ದೆ ಮೊದಲನೇದಾಗಿ ಅಭಿವೃದ್ಧಿಗೆ ಆಟ ಮೂಡಿಸ್ತಾ ಇದ್ದೇನೆ ಯಾರ ಅಭಿವೃದ್ಧಿಗೆ ಆಟ ಪಡಿಸ್ತಾ ಇದ್ದಾರೆ ಅಂತೇಳಿ ನಾನು ತಿಳಿಸ್ತೀನಿ ಈಗ ಸಾಹೇಬರು ನಾವು ಸಿದ್ದರಾಮಯ್ಯ ಇದ್ದಾಗ ಎರಡ್ ಸಾವಿರದ ಹದ್ಮೂರಲ್ಲಿ ಕೋರ್ತೀವಿ ಆಮೇಲೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಅದು ನಾವು ಯಗನೀಶ್ ಸರ್ಕಾರ ಇದ್ದಾಗ ಆರ್ನೂರ ಕೋರ್ತದಿ ಅದು ಅಭಿವೃದ್ಧಿ ತಂದರೆ ಹೇಳಬೇಕು ಮತ್ತೆ ಮತ್ತೆ ನೀವು ಅಭಿವೃದ್ಧಿ ಮಾಡಿ ಅಡ್ಡ ಅಡ್ಡ ಬರ್ತಾ ಸರ್ ಒಂದು ತೋರಿಸಿದೀವಿ ಯಾರೋ ಮೀಸ್ಟ್ ಹೇಳಿದ್ರೆ ಹೆಸರು ಹೇಳಿ ಯಾರು ಅಡ್ಡ ಬಂದ್ರೆ ನೀವು ಅಡ್ಡ ಎಲ್ಲ ಕರೆಕ್ಟಾಗಿ ಹೇಳ್ತೀನಿ ನನಗೆ ಕ್ಯಾನ್ಸರ್ ಹಾಸ್ಪಿಟಲ್ಗೆ ಬಂದಾಗ ಅಲ್ಲಿ ಅಡ್ಡ ಹಾಕ್ಸ್ಬಿಡಿ ಇಲ್ಲಿ ನಮ್ಮ ಸೂಪರ್ ಸ್ಪೆಷಲಿಸ್ಟ್ ಬಂದಾಗ ಅದೇ ಆರು ತಿಂಗಳ ರಾಣ್ ಸಾಮಿ ಸ್ಟೇಟ್ ತೋರಿಸ್ಬಿರಿ ಅದು ನಿಂತು ಆಯಿತು ಮತ್ತೆ ಇಲ್ಲಿ ನಮ್ಮ ಒಂದೇ ಕಡೆ ರೈತರಿಗೆ ಬಂದಾಗ ಟೌನ್ಗೆ ಬಂದರೆ ಎಲ್ಲ ಕಡೆ ಒಂದೇ ಕಡೆ ಹತ್ತಾರೆ ಕಚೇರಿ ಸಿಗಬೇಕು ಮತ್ತು ಅಡ್ಡ ಸಿಗಬೇಕು ಅಂತೇಳಿ ಕೆರೆಯಲ್ಲಿ ಮಾಡಿದಾಗ ಮೂವತ್ತೈದು ಕೋಟಿ ಒಂದೇ ಕಡೆ ಬಿಲ್ಡಿಂಗ್ ಮಾಡಬೇಕಂದಾಗ ಸುಮ್ಮನೆ ಕೆರೆಯನ್ನು ಅಂತ ಇಷ್ಟ ಆಯ್ತದೆ ರೀ ಯಾರು ಅವರು ಅರ್ಧ ಬಂದಿರ್ತಾವೆ ಅರ್ಥ ಮಾಡ್ಕೊಬೇಕು ಮತ್ತೆ ಟೌನ್ಗೆ ನಾನು ಇಪ್ಪತ್ತೈದು ಕೋಟಿ ತಂದುಬಿಟ್ಟಿ ಅಂತ ಹೇಳ್ತೀರಲ್ಲ ನಾವು ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನೈದು ಕೋಟಿ ತಂದಿದ್ವಿ ಅದನ್ನು ಕೋರ್ಟ್ ಹೋಗಿ ಸೇತಲ್ರಿ ಯಾರು ನಿಮ್ಮ ನಿಮ್ಮಕ್ಕೋಸ್ಕರ ಹೋಗಿ ತಂದಿರೋದು ಆದರೂ ನಿಮ್ಗೆ ಗೊತ್ತಿಲ್ವಾ ಯಾಕೆ ಸುಮ್ಮನೆ ರಮೇಶ್ ಬಂದಾರೆ ಹೇಳ್ತಾರೆ ಎಲ್ಲ ನೀವು ಮಾಡಿ ಮತ್ತೆ ಕೈಗಾರಿಕೆ ಅಡ್ಡ ಬರ್ತಾರೆ ಅಂತೇಳಿ ಆಮೇಲೆ ರಮೇಶ್ ಕುಮಾರ್ ಕೈಗಾರಿಕೆ ಅಡ್ಡ ಬರ್ತಾರೆ ರೈತರು ಬರ್ತಾ ಇದೆ ಆದರೂ ರೈತರಿಗೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಇದ್ದರೆ ಮಾಡಲೇಬೇಕಂತ ಹೇಳಿದ್ರೆ ಕೋಸ್ ಫ್ಯಾಕ್ಟ್ರಿಗೆ ಆಗಿತ್ತಲ್ಲ ನಾನೂರು ಕೋಟಿ ಮತ್ತೆ ನಾನ್ನೂರು ಎಕರೆ ಮತ್ತೆ ಪಕ್ಕದಲ್ಲಿ ಒಂದು ಆರ್ನೂರು ಎಕರೆ ಅದು ತಗೊಂಡು ನಮಗೂ ಸಂತೋಷ ಯಾಕಂದರೆ ಅದು ನಾನೂರು ಐವತ್ತು ಎಕರೆ ಇದೆ ಉಳಿದಿದ್ದು ರೈತರು ಎಲ್ಲ ಪಳ್ಳ ಇದೆ ಅದು ಬೇಕಾದ್ರೆ ಕೂಡ ತಿಳಿದಾರೆ ಬಿಟ್ಟು ಊರು ಎರಡು ಊರನ್ನೇ ತಗೊಂಡ್ ಬಿಡ್ರೆ ಇದು ನಾಯನ ರೈತರ ಬಗ್ಗೆ ಕಾಲೇಜ್ ಇದೆಯಾ ಇದು ತೊಪ್ಪಲ್ವ ನೀವು ಮಾಡೋದು ಇದನ್ನ ರೈತರ ದಂಗೆ ಇದ್ರೆ ಅದನ್ನ ರಮೇಶ್ ಕುಮಾರ್ ಹಾಕ್ತಾರೆ ಮಾಡಿ ಈ ಕಡೆ ಸರ್ಕಾರದ ನಾನೂರ ಎಕರೆ ಇದೆ ಒಂದ್ ಆರ್ನೂರ ಎಕರೆ ಇದೆ ರೈತರ ಹಳ್ಳಪ ತಗೊಂಡ್ರೆ ಮಾಡ್ಕೊಂಡ್ರೆ ಬಿಟ್ಟು ಎರಡು ಊರು ಜಗೇರಿ ಮತ್ತು ದಾಗಡ್ಡಳ್ಳಿ ಮೂರ ಹಳ್ಳಿ ಹೋಗ್ತಾ ಇದೆ ಒಂದ್ಸಂದ್ರ ಆ ಹಳ್ಳಿ ಮೇಲೆ ಬಿಡ್ತಾ ಇದ್ರಿ ತಪ್ಪಲ್ವಾ ಇದೆಲ್ಲ ಮಾಡ್ತಾರೆ ಸರಿ ಮತ್ತೆ ಬೋರ್ ಮೇಲೆ ಇರ್ತಾ ಬೋರ್ವೆಲ್ ನಮೆಲ್ಲ ನಿಮಗೆ ಬರ್ತದ ಗೊತ್ತಾ ಮೊದಲು ಎರಡು ಸಾವಿರ ಹೊಡಿತಾ ಎರಡು ಸಾವಿರ ಹಾಡಕ್ಕೆ ಆದರೂ ನೀರು ಬಿಡ್ತಾ ಇರಲಿಲ್ಲ ಆ ಟೈಮಲ್ಲಿ ಎರಡು ಸಾವಿರದ ಹದ್ಮೂರಲ್ಲಿ ಬೋರ್ವೆಲ್ ಬಂದಾಗ ಸಾಯಿಬ್ರ ಐದು ವರ್ಷ ಮಾಡಿಲ್ಲ ಕಾರಣ ಏನಂದರೆ ಅವರು ರೈತರಿಗೆ ಯಾರಾದರೂ ಹೊಡಿಯೋದ್ ಅವ್ರ ಎಂಟುನೂರು ರೂಪಾಯಿ ಎಂಟ್ನೂರು ಅಡಿ ಹೊಡಿತಾ ಇದ್ರು ಸರ್ಕಾರದಿಂದ ಯಾರು ನೀರ್ ಬೀಳೋ ಬೆಳೆ ಅವಾಯ್ಡ್ ಮಾಡಿಕೊಂಡು ಅದನ್ನು ಹಂಗೆ ಇಟ್ಕೊಂಡು ಕೆ ಸಿ ವೆಲ್ ನೀರು ತಂದು ಕೆ ಸಿ ವರ್ ನೀರು ಸಾವನ್ನ ನೀರು ಕೋಟೆಯಲ್ಲಿ ನೀರು ತಂದು ಕೆರೆ ತುಂಬಿದ್ರು ಆಮೇಲೆ ಬೋರ್ ಹಾಕಿ ಅನುಕೂಲ ಆಗುತ್ತೆ ಅಂತೇಳಿ ಒಂದು ಕಡೆಯಿಂದ ಬಂದರು ಸುತ್ತೂರು ಮತ್ತೆ ಗೋಳೂರು ಎರಡು ಹುಬ್ಳಿಯಲ್ಲಿನೂ ಇನ್ನೂರ ಐವತ್ತು ಎಷ್ಟೇ ಆಗಿದೆ ನೂರ ಎಪ್ಪತ್ತು ಎಷ್ಟೇ ಆಗಿದೆ ಅದು ಸುಮ್ನ ಬೋರ್ ಬೋರ್ವಾಕಿದಾರ ಎಲ್ರಿಗೂ ನೀರು ಬಿದ್ದಿದೆ ಅದು ಮಾಡಿತ್ತು ಅಪ್ಪ ಈ ಕಡೆ ನೀರು ಬಂದ್ಮೇಲೆ ಉಳಿಸೋಣ ಅಂತೇಳಿ ಲೇಟ್ ಮಾಡಿದ್ರು ಈಗ ಐನೂರು ಬೋರ್ವೆಲ್ ಇದತ್ತು ಅದನ್ನೇ ಚೈನ್ಸ್ ಆಫ್ ಮಾಡ್ತಾರೆ ಕೊಟ್ಟು ನೀವು ಮಾಡಿಸ್ತಾ ಇರೋದು ನಿಮ್ದು ಏನಿದೆ ಹೇಳಿ ನಿಮ್ಮ ಕೊಡುಗೆ ಏನಿದೆ ಹೇಳಿ ನೀವು ಕೋಟ ಬಿಟ್ಟು ಒಂದು ಏನಾದರೂ ಸ್ಪೆಷರ್ ಬರೋ ತಂದ ಎಷ್ಟ್ರ ತಂದಿಲ್ಲ ನೀವು ಯಾಕೆ ಯಾಕಿ ಮಾತಾಡ್ತೀರ ಅರ್ಥ ಆಗ್ತಾ ಇಲ್ಲ ನೀವು ನೀಡಿದ್ರ ಐದು ಸರಿ ಎಮ್ ಏನ್ ಅಂತ ಹೇಳ್ತೀರಾ ಮಾತಾಡಿದ್ರೆ ಎಲ್ಲರಿಗೂ ಅದನ್ನ ಇನ್ನು ಪಾಲನೆ ಮಾಡಬೇಕು ಇನ್ನು ವಿರೋಧ ಮಾಡಬಾರ್ದು ಈ ಮಾತಾಡಿದ್ರೆ ಅರ್ಥ ಆಗ್ತಾ ಇಲ್ಲ ದಯವಿಟ್ಟು ಹೇಳ್ತೇವೆ ರಮೇಶ್ ಕುಮಾರ್ ಬಗ್ಗೆ ಚಕಾರ ನಿಮಗೆ ಅರ್ಹತೆ ಇಲ್ಲ ಅವ್ರ ಬಗ್ಗೆ ಮಾತಾಡಬೇಡಿ ಅವರು ಅಭಿವೃದ್ಧಿಯಲ್ಲಿ ನಿಮ್ಮ ತತ್ಪಾಲು ಮಾಡಿದ್ದಾರೆ ಈಗ ಅವ್ರು ಸೋತಿದ್ದು ನಮ್ಮ ದುರದೃಷ್ಟ ಹತ್ತು ವರ್ಷ ಹೋಗಿದೆ ನಮ್ಮ ತಾಲೂಕು ಅದನ್ನ ಮನವರಿಕೆ ಮಾಡ್ಕೊಂಡ್ರೆ ಅದನ್ನ ಮನವರಿಕೆ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ನೀವು ಹೆಂಗ್ ಮಾಡ್ಬೇಕು ಅದು ಸ್ಥಾನನ ರಮೇಶ್ ಕುಮಾರ್ ಶಾಸಕ ಸ್ಥಾನ ಕೊಟ್ಟಿರೋ ಅದನ್ನ ಹೆಂಗ್ ಉಪಯೋಗಿಸಿಕೊಂಡು ಅಭಿವೃದ್ಧಿ ಮಾಡ್ಬೇಕು ಅದ್ರ ಬಗ್ಗೆ ಗಮನ ಹರಿಸ ಯಾಕೆ ರಮೇಶ್ ಕುಮಾರ್ ಹೆಸರು ನಿಮ್ಮ ಹೆಸರ ಮಾಡ್ಕೊಡ್ತೀರಾ ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ ನಿಮ್ಗೆ ಈ ಮಾತು ಅಂತ ಹೇಳ್ಕೊಂಡ್ರೆ ಅವರು ಮಾತು ಇರ್ತಾಕಿ ನಿಮ್ಗೆ ಹೇಳ್ತಾ ಇಲ್ಲ ನೀವು ಶಾಸಕರು ಇದ್ರಿ ಜನ ನಿಮ್ಗೆ ಓಟ್ ಕೊಟ್ಟಿದ್ದಾರೆ ಅಭಿವೃದ್ಧಿ ಮಾಡಿ ನಿಮ್ಗೆ ಏನ್ ನಾವು ಸಪೋರ್ಟ್ ಇರ್ತೀವಿ ಪಕ್ಷ ಅಭಿವೃದ್ಧಿ ನಿಮ್ಮ ನಿಮ್ಗೆ ಬರ್ತೀನಿ ಅದು ಬಿಟ್ಟು ಬೇರೆ ಮೊನ್ನೆ ಒಂದು ದಿವಸ ಏನು ಮಾನ್ಯ ಶಾಸಕರು ನಮ್ಮ ರಾಜ್ಯೋತ್ಸವ ಆಚರಣೆಗೆ ಬಂದು ರಾಜ್ಯೋತ್ಸವ ಬಿಟ್ಟು ಬೇರೆ ವಿಚಾರಗಳ ಬಗ್ಗೆ ಹೆಚ್ಚಿನ ಗಮನ ಹರಿಸಿದ್ದಾರೆ ಈ ತಾಲೂಕಿಗೆ ಕಳೆದ ಹತ್ತು ವರ್ಷಗಳಲ್ಲಿ ರಮೇಶ್ ಕುಮಾರ್ ಅವರು ಶಾಸಕರಾಗಿದ್ದಾಗ ತಾಲೂಕನ್ನು ಕಸಮುಕ್ತವಾಗಿ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಸಿಮೆಂಟ್ ರಸ್ತೆ ಪ್ರತಿ ಪ್ರತಿಯೊಂದು ಹಳ್ಳಿ ಕೂಡ ಸಂಪರ್ಕ ರಸ್ತೆ ತಾರು ಹಾಗೆ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಕೂಡ ನಿರ್ಮಿಸಿಕೊಡ್ಬೇಕು ಅಂತ ಇಪ್ಪತ್ನಾಲ್ಕು ಸಾವಿರ ಮನೆಗಳು ಹಾಗೆಯೇ ಪ್ರತಿಯೊಬ್ಬರು ಕೂಡ ಬೋರ್ವೆಲ್ ಏನು ಸಾಮೂಹಿಕವಾಗಿ ಏನು ಮನೆಗಳು ಕೊಟ್ಟಿದ್ದಾರೆ ಆತರ ಬೋರ್ವೆಲ್ ಕೊಡಿಸಬೇಕಂತ ಪ್ರತಿಯೊಬ್ಬರಿಗೆ ಯಾರು ಅರ್ಜಿ ಸಲ್ಲಿಸಿರ್ತಾರೋ ಎಲ್ಲರಿಗೂ ಕೂಡ ಬೋರ್ವೆಲ್ ಕೊಡಿಸ್ಬೇಕಂತ ಒಂದು ಉದ್ದೇಶ ಇತ್ತು ಆ ಕಾಲದಲ್ಲಿ ನೀರಿನ ಕೊರತೆ ಇದ್ದಿದ್ರಿಂದ ನೋ ವಾಟ್ ನೋ ಮನಿ ಸ್ಕೀಮ್ ಇತ್ತು ಅದಕ್ಕೆ ಹೆಚ್ಚಿನ ಅನುದಾನ ತರಬೇಕಂತ ಅನುದಾನ ಇತ್ತು ಇಲ್ಲಿ ನಮ್ಮ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಇದ್ರು ನೀರು ಸಿಗ್ತಾ ಇರ್ಲಿಲ್ಲ ಅದಕ್ಕೆ ಪ್ರತಿಯೊಬ್ಬರು ಕೂಡ ಸವಲತ್ತು ಸಿಗ್ಬೇಕು ಅಂತ ಅವರು ಪ್ರಯತ್ನ ಪಟ್ಟಿದ್ದಾರೆ ಅದು ಏನು ಅವ್ರು ಏನು ಅನುದಾನ ತಂದಿದ್ರು ಅದೇ ಬೋರ್ವೆಲ್ ಕುರಿತಾ ಇರೋದು ಮಾನ್ಯ ಶಾಸಕರು ಇವ್ರದೇನಾದ್ರು ಕಿಂಚಿತ್ ಸರ್ಕಾರದಿಂದ ಅನುದಾನ ತಂದಿದ್ರೆ ಇವ್ರ್ ಏನಾದ್ರು ಅಭಿವೃದ್ಧಿ ಪಡಿಸಿದ್ರೆ ಅವರು ಅದಕ್ಕೆ ನಾವು ಸ್ವಾಗತ ಕೊಡ್ತೇವೆ ವಿನಾಕಾರಣ ಇವರು ಚಪ್ಪಾಲೆ ತರ್ಸ್ಕೊಳದೋಸ್ಕರ ರಮೇಶ್ ಕುಮಾರ್ ಅವ್ರ ಮೇಲೆ ಆರೋಪ ಮಾಡೋದು ಅರ್ಜಿ ಪಡಿಸ್ತಾರೆ ಅನ್ನೋದು ಎಲ್ಲದಕ್ಕೂ ಕೈ ಜೋಡಿಸ್ಬೇಕು ರಮೇಶ್ ಕುಮಾರ್ ಇವ್ರ ಮನೆಗೆ ಬಂದ್ಬಿಟ್ಟು ಕೈ ಜೋರ್ಸಕ್ ಆಗುತ್ತಾ ಇವ್ರು ಬಂದು ಏನಾದ್ರು ಇವ್ ಅನುದಾನ ಬೇಕಂದ್ರೆ ಬನ್ನಿ ರಮೇಶ್ ಕುಮಾರ್ ಬರ್ಲಿ ಅವ್ರ ಹತ್ರ ಸಹಾಯ ಕೇಳಲಿ ಎಲ್ಲದಕ್ಕೂ ಸಹಕಾರ ಕೊಡ್ತಾರೆ ಯಾವ್ದಕ್ಕೂ ಕೂಡ ಅವರು ಅಡ್ಡಿ ಪಡಿಸಿಲ್ಲ ಇದುವರೆಗೂ ಕೂಡ ಅವ್ರ ಜೀವಮಾನದಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಅಡ್ಡಿ ಅಲ್ಲ ಅಭಿವೃದ್ಧಿಯೇ ರಮೇಶ್ ಕುಮಾರ್ ಮುಖ್ಯ ಧ್ಯೇಯ ಅದು ಬಿಟ್ಟು ಬಿಟ್ಟು ಏನೇನು ಅವ್ರ ಮೇಲೆ ಗೂಬೆ ಅದು ಇದು ಮಾಡಿದ್ರೆ ಅವರು ಘನತೆಗೆ ಶೋಭೆ ತರೋದಿಲ್ಲ ಶೋಭೆ ಬರೋದಿಲ್ಲ ಅಂತ ವಾಕ್ಯಗಳನ್ನು ಅವರು ಮುಂದೆ ಮಾತನಾಡದೆ ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನ ಹರಿಸಿ ತಾಲೂಕಿನ ಅಭಿವೃದ್ಧಿಗೆ ಅವರು ಸೇವಿಸಿದ್ರೆ ನಾವೆಲ್ಲ ಕೂಡ ಅವ್ರ ಜೊತೆ ಕೈ ಜೋಡಿಸ್ತೀವಿ ಅವರು ಈ ತಾಲೂಕಿಗೆ ಎಂ ಎಲ್ ನಮ್ಗೆ ಒಂದು ಪಾರ್ಟಿಗೆ ಎಂ ಎಲ್ ಎ ಅಲ್ಲ ಅವ್ರನ್ನ ಜನರು ಆಯ್ಕೆ ಮಾಡಿದ್ದಾರೆ ನಾವು ಸ್ವಾಗತಿಸಿದ್ದೀವಿ ಆಯ್ಕೆ ಮಾಡಿದ್ರು ಸ್ವಾಗತಿಸಿದ್ದೀವಿ ಅದು ಬಿಟ್ಬಿಟ್ಟು ಸುಮ್ನೆ ಆರೋಪಾನ ಮಾಡೋದು ಅವ್ರ ಗಂಟೆಗೆ ತಕ್ಕದಲ್ಲ ಸರ್ ಏನ್ ಕೈಗಾರಿಕಾ ಪ್ರದೇಶಕ್ಕೂ ಪ್ರತಿ ಒಂದು ಐದು ಕಿಲೋಮೀಟರ್ ಗೆ ಒಂದು ಪಿ ಎಚ್ ಸಿ ಭಾರತ ದೇಶದಲ್ಲಿ ಎಲ್ಲೂ ಇಲ್ಲ ನಮ್ಮ ಶ್ರೀರಾಮ್ಪುರದಲ್ಲಿ ಪಿ ಎಚ್ ಸಿ ಮತ್ತೆ ಕೆ ಬಿ ಸಬ್ ಸ್ಟೇಷನ್ ಸಬ್ಸ್ಟೇಷನ್ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಮಾಡಿಲ್ಲ ರೈತರಿಗೋಸ್ಕರ ಸಬ್ಸ್ಟೇಷನ್ ಹಾಗೆ ಪ್ರತಿ ಒಂದು ಹೋಬಳಿಗೆ ಒಂದು ಎರಡು ಏನು ರೆಸಿಡೆನ್ಸಿಯಲ್ಸ್ಕೊಡ್ತೀವಿ ಅಂಬೇಡ್ಕರ್ ಏಕಲವ್ಯ ಸ್ಕೂಲ್ ಆಗಿರ್ಬೋದು ಕಚೂರ್ಬಾ ಸ್ಕೂಲ್ ಆಗಿರ್ಬೋದು ಪ್ರತಿ ಒಂದು ಹೋಬಳಿಗೆ ಒಂದು ಎರಡು ಸ್ಕೂಲ್ ತರ ನಮ್ಮ ತಾಲೂಕಲ್ಲಿ ಆಗಿದೆ ಈ ಕರ್ನಾಟಕದಲ್ಲಿ ಹಾಸ್ಪಿಟಲ್ಸ್ ಅಂತ ಅದ್ಭುತ ಭಾರತ ದೇಶದಲ್ಲಿ ಎಲ್ಲೂ ಆಗಿಲ್ಲ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರ ಇಪ್ಪತ್ತೊಂದು ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಶ್ರೀನಿವಾಸಪುರ ಪಟ್ಟಣದಲ್ಲಿ ಸಂಜೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ರಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು ಆ ಕಾರ್ಯಕ್ರಮಕ್ಕೆ ಇವರನ್ನ ನಮ್ಮ ಶಾಸಕರನ್ನ ಮುಖ್ಯ ಅತಿಥಿಗಳಾಗಿ ತರ್ದಿದ್ರು ಇನ್ನು ಬಹಳಷ್ಟು ಅತಿಥಿಗಳಿಗೆ ಯಾರು ಏನು ಮಾಡ್ತಾರೆ ಇದ್ರ ಬಗ್ಗೆ ಮಾತಾಡಿ ಇವರು ಮೊನ್ನೆ ಒಂದು ಪ್ರಸ್ತಾಪ ಮಾಡ್ತಾರೆ ಲಕ್ಷ್ಮೀ ಸಾಗರ್ ಹತ್ರ ಈ ಕೈಗಾರಿಕಾ ಪ್ರದೇಶದಲ್ಲಿ ರಮೇಶ್ ಕುಮಾರ್ ಅವರು ಅಡ್ಡಿ ಪಡಿಸ್ತಾ ಇದಾರೆ ಯಾರ ಅಡ್ಡಿ ಪಡಿಸ್ತಾ ಇರೋದು ನಿಮಗೆ ಅಲ್ಲಿ ರೈತರು ಅಡ್ಡಿ ಪಡಿಸ್ತಾ ಇದಾರೆ ಇಲ್ಲಿಂದ ತಾಲೂಕಿಂದ ಬೇರೆ ಜನ ಏನೋ ರಮೇಶ್ ಕುಮಾರ್ ಅವರ ರಮೇಶ್ ಕುಮಾರ್ ಜೊತೆಲಿರುವಂತ ಕಾರ್ಯಕರ್ತರು ಅಭಿಮಾನಿಗಳು ಅಭಿಮಾನಿಗಳೇನಾದ್ರು ಅಲ್ಲಿ ಹೋಗ್ಬಿಟ್ಟು ಅಧಿಕಾರಿಗಳು ಹೋಗಿದ್ರು ಅವ್ರಿಗೆ ಅಡ್ಡ ಪಡಿಸಿದಾರ ಅಥವಾ ಬೇರೆ ಕಾರ್ಯಕರ್ತರ ಸತ್ಯಾಗ್ರಹ ಮಾಡಿದಾರ ಅಲ್ಲಿರೋ ಜನ ತಾನೇ ಅಲ್ಲಿರೋ ರೈತರು ತಾನೇ ಅಡ್ಡಿ ಅಟಿ ಪಡಿಸ್ತಾ ಇರೋದು ನಮ್ಗೆ ಅನ್ಯಾಯ ಆಗತ್ತೆ ಅಂತ ರಮೇಶ್ ಕುಮಾರ್ ಅವರು ಅಡ್ಡಿ ಪಡಿಸ್ತಾ ಇದಾರೆ ನಿಮ್ಗೆ ಕಾಣ್ತಾ ಇಲ್ವಾ ಯಾಕೆ ಹಿಂಗೆಲ್ಲ ಮುಚ್ಕೊಂಡು ಮಾತಾಡ್ತಾರೆ ನಿಮ್ ಕೈಲಾಗಿ ತನವನ್ನ ರಮೇಶ್ ಕುಮಾರ್ ಮೇಲೆ ಕೂಡ್ಸಿ ಗೂಬೆ ಕೂಡ್ಸಿಬಿಟ್ಟು ನಮ್ಗೆ ಎಲ್ಲ ರಮೇಶ್ ಕುಮಾರ್ ಅಡ್ಡಿ ಅಂತ ಹೇಳುದು ನ್ಯಾಯನಾ ಇದು ಸರಿ ಇದೆ ನಿಮ್ಗೆ ರೈತರಂದ್ರೇನೆ ಕಾಳಜಿ ಇಲ್ಲ ಮೊನ್ನೆ ಈಗ ಕೋಲಾರಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ದೊಡ್ಡ ಸಭೆ ಆಯಿತು ಎಲ್ಲಾ ತಾಲೂಕಿನ ಎಮ್ ಎಲ್ ಎಗಳು ಸೇರಿದ್ರು ಮಿನಿಸ್ಟರ್ ಸೇರಿದ್ರು ತಾವು ಹೋಗಿಲ್ಲ ಅರಣ್ಯ ಇಲಾಖೆ ಬಗ್ಗೆ ಕೆಲವೊಂದು ಮಾಹಿತಿ ಮಾತಾಡೋ ವಿಚಾರ ಇದ್ರೆ ರೈತರು ಅಂದರೆ ನಿಮ್ಗೆ ಆಗಲ್ಲ ಇವಾಗ ರೈತರ ಮೇಲೆ ದ್ವೇಷಕ್ಕೆ ನೀವು ಅಲ್ಲಿ ಇವ್ರ ಮೇಲೆ ಈ ಕೈಗಾರಿಕಾ ಪ್ರದೇಶದ ಬಗ್ಗೆ ಮಾಡ್ತಾ ಇದ್ರೆ ರಮೇಶ್ ಕುಮಾರ್ನ ಅವ್ರು ಅಡ್ಡಿಪಡಿಸಿದ್ರು ಯಾರು ಅಡ್ಡಿಪಡಿಸ್ತಾ ಇದಾರೆ ಬಂದಿದ್ದಾರೆ ಅವರ ಅಥವಾ ರಮೇಶ್ ಕುಮಾರ್ ಲೀಡರ್ಸ್ ಏನಾದ್ರು ಹೋಗಿದಾರಾ ಕಾರ್ಯಕರ್ತರು ಏನಾದ್ರು ಹೋಗಿದಾರೋ ಆಚೆ ಕಡೆಯಿಂದ ಆ ಭಾಗದ ಜನ ತಾನೇ ಅಡ್ಡಿಪಡಿಸ್ತಾ ಇರೋದು ನಿಮ್ ಮನ್ಸಿಗೆ ಬರಲ್ವಾ ಕಾಣಲ್ವಾ ಇದೆಲ್ಲ ಸರಿ ಇಲ್ಲ ನಿಮ್ಗೆ ವಯಸ್ಸಾಗಿದೆ ಇವತ್ತು ತುಂಬಾ ಆಯ್ಕೆ ಆಗಿ ಬಂದಿದ್ರು ಈ ತಾಲೂಕಲ್ಲಿ ಗೌರವಿತವಾಗಿ ಮಾತಾಡಿ ಅವರು ಹಿರಿಯರು ರಮೇಶ್ ಕುಮಾರ್ ಅವರು ಯಾಕೆ ಸಲದ ಮಾತಾಡೋಂತ ಮಾಡುದು ಮಾತಾಡಬಾರ್ದು ಅಭಿವೃದ್ಧಿ ಯಾವ್ದಾದ್ರು ಅಭಿವೃದ್ಧಿ ಕುಂಟಿಬಲ ಅಡ್ಡಿಪಡಿಸಿದ್ದಾರೆ ನೀವಿಂದು ಅಡ್ಡಿಪಡಿಸಿದ್ರ ಶ್ರೀನಿವಾಸಗೌಡದಲ್ಲಿ ಒಳ್ಳೆ ಎಲ್ಲ ಟೌನ್ ಅಲ್ಲಿ ಒಂದು ಕ್ಲಬ್ ಇರಬೇಕು ಅಂತ ಮಾಡಿದ್ರೆ ಅಡ್ಡಿಪಡಿಸಿದ್ರಿ ಬಹಳಷ್ಟು ಆಫೀಸರ್ಗಳನ್ನು ಕೆರೆ ಅಂಗಳದಲ್ಲಿ ಅಲ್ಲಿ ಎಲ್ಲ ಮಾರ್ಕ್ ಆಯ್ತು ಪೂಜೆ ಆಯ್ತು ಎಲ್ಲ ಆಫೀಸರ್ಗಳಲ್ಲಿ ಹೋಗ್ತಾ ಇದ್ರು ಅದಕ್ ಅಡ್ಡಿಪಡಿಸಿದ್ರಿ ಕ್ಯಾನ್ಸರ್ ಹಾಸ್ಪಿಟಲ್ ಬಂದ್ರೆ ಅದನ್ನ ಅಡ್ಡಿಪಡಿಸಿದ್ರಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡೋದ್ ಬಂದ್ರೆ ಅದಕ್ ಅಡ್ಡಿಪಡಿಸಿದ್ರಿ ಕಟ್ಟೆ ಕೆಳಗಡೆ ಖಾತೆಗಳನ್ನು ಮಾಡೋದಿಕ್ಕೆ ಹೋದ್ರೆ ನಿಮ್ಮ ನಿಮ್ಮ ಫಾಲೋಯರ್ ಮುಖಾಂತರ ಸ್ಟೇ ಮಾಡಿಸ್ತೀರಾ ನಾವು ರಮೇಶ್ ಕುಮಾರ್ ಅವರು ಯಾವುದು ಪರ್ಮನೆಂಟ್ ಕೆಲಸ ಮಾಡಿದಿಲ್ಲ ಅಂತ ಹೇಳ್ತಿರಲ್ಲ ನಿಮ್ಗೆ ಯಾಕೆ ಸರ್ಕಾರದ ತಪ್ಪಲ್ವಾ ಇವೆಲ್ಲ ಮಾತಾಡ್ತಾರ್ದು ನಾವು ಹಿರಿಯ ಇದೀಗ ಶ್ರೀನಿವಾಸ್ ಶ್ರೀನಿವಾಸಪುರ್ನಲ್ಲಿ ಬಸ್ ಸ್ಟ್ಯಾಂಡ್ ಮಾಡಿದವರು ಯಾರು ಹೊಸ ಬಸ್ ಸ್ಟ್ಯಾಂಡ್ ಇರ್ಬೋದು ಹಳೆ ಬಸ್ ಸ್ಟ್ಯಾಂಡ್ ಇರ್ಬೋದು ಆ ಕಟ್ಟೆ ಹೆಂಗಿತ್ತು ಈಚಿಲ್ ಕುಟ್ಟೆ ಕಟ್ಟೆ ಅದನ್ನು ಡೌನ್ ಮಾಡಿ ರಸ್ತೆ ಮಾಡಿ ಅಭಿವೃದ್ಧಿ ಮಾಡಿದ್ರು ಎಷ್ಟು ಎಷ್ಟು ಹದಿನಾರು ಕೋಟಿ ಡೀಕ್ ಬಂತು ಮತ್ತೆ ಮತ್ತೆ ಅದೇ ಕಾರ್ಡ್ ಅಡಿಷನಲ್ ಆಗಿ ಮತ್ತೆ ಒಂದು ಹದಿನೇಳು ಕೋಟಿ ತಂದ್ರು ಎಷ್ಟು ಒಂದ ಎರಡ ಎಷ್ಟೊಂದು ಲೆಕ್ಕ ಹೇಳೋದು ನಾವು ಹಳ್ಳಿ ಹಳ್ಳಿಗೂ ವಾಟರ್ ಫಿಲ್ಟರ್ ಅಭಿವೃದ್ಧಿ ಕುಂಟು ಅಂದರೆ ಯಾಕೆ ನೀವು ಮೈಲಾಗದ ಕೆಲಸವನ್ನು ರಮೇಶ್ ಕುಮಾರ್ ಮೇಲೆ ಹೇಳ್ತಾರೆ ಅಡ್ಲಿ ಅಡ್ಡಿ ಅಲ್ಲಿ ನೀವು ಕೈಲಾಗದ ಇದ್ರೆ ನಮ್ಮ ಕೈಲಾಗಲಿಲ್ಲಪ್ಪ ಅಂತ ಹೇಳಿ ನಿಮ್ಗೆ ಏನು ಸಹಾಯ ಬೇಕಿದ್ರೆ ಅವ್ರನ್ನ ಪರ್ಸನಲ್ ಆಗಿ ಮಾತಾಡ್ಕೊಳ್ಳಿ ನಿಮ್ಮದು ರಮೇಶ್ ಕುಮಾರ್ ಅವ್ರದ್ದು ಈ ಥರ ಅಪಪ್ರಚಾರ ಮಾಡೋದು ಸುಳ್ಳು ನಿಮ್ಮ ಕೈಲಾಗದ ತನ ಇದೆ ಮಾತಾಡಬೇಡಿ ವಯಸ್ಸಿಗೆ ಶ್ರೇಯ ಶ್ರೇಯ ಅಲ್ಲ ಇತ್ತು ಯಾಕೆ ಉಪಯೋಗ ಪಡಿಸ್ತಿರೋ ಅವ್ರ ಮೇಲೆ ನೀವು ಅಭಿವೃದ್ಧಿ ಶೂನ್ಯ ತೋರಿಸಿದ ಅಂತ ಹೇಳ್ತಿರಲ್ಲ ಕಣ್ಣು ಕಾಣಿಸ್ತಾ ಇರೋ ನಿಮಗೆ ಎಲ್ಲೋ ಒಂದ್ ಕಡೆ ಹೋಗಿ ರೋಡಲ್ಲಿ ಹೇಳಿದಿರಲ್ಲ ಅಬ್ಬಾ ರೋಡ್ ಅಪ್ಪ ಸ್ವಲ್ಪ ಅಂತ ನಾವು ಕಣ್ಣಲ್ಲಿ ಕೇಳಿದ್ದೀವಿ ಅದೆಲ್ಲ ಮರ್ತು ಬಿಟ್ಟು ಯಾಕೆ ಮಾತಾಡ್ತೀರ ನೀವು ಟೈ ಜಿಮ್ ಕುತ್ಕೊಂಡ್ಬಿಟ್ಟು ಜನರು ತಪ್ಪಾಗಿ ಮಾತಾಡೋದು ಗೌರವವಾಗಿ ನಮ್ಗೆ ಈ ತಾಲೂಕಿನ ಶಾಸಕರು ನಮ್ಮೆಬ್ಬರು ಗೌರವ ಇದೆ ಆ ಗೌರವ ತಾವು ಉಡಿಸ್ಕೊಂಡೋಗಿ ದಯವಿಟ್ಟು ನೀವು ಕೈಯಲ್ಲಿ ಕೈ ಹೇಳ್ತಿರಲ್ಲ ಕಾಂಗ್ರೆಸ್ ಸರ್ಕಾರ ನಮ್ಗೆ ದುಡ್ಡು ಕೊಡಿಸ್ತಾ ಇಲ್ಲ ರಮೇಶ್ ರಮೇಶ್ವರಟ್ಟಿ ಅಂತ ಇನ್ ಯಾಕೆ ಹಿಂಗ್ ಇಪ್ಪತ್ತೈದು ಲಕ್ಷ ಇಲ್ಲಿಂದ ಬಂತು ಇಲ್ಲಿ ಅಭಿವೃದ್ಧಿ ಇಪ್ಪತ್ತೈದು ಕೋಟಿ ಮತ್ತೆ ಎರಡು ಇನ್ನೂರು ಕೋಟಿಗೆ ನಾನು ಹೋಗಿದ್ದೀನಿ ಅಭಿವೃದ್ಧಿ ಪಡಿಸ್ಬೇಕಂತ ಹೇಳ್ತೀರಲ್ಲ ಹೆಂಗಪ್ಪ ಸರ್ಕಾರ ತೋರಿಸ್ತೀರ ಇಲ್ಲ ಮಾಜಿ ಶಾಸಕೀರಾ ನಿಮ್ ಕೈಬತ್ ತೋರಿಸ್ತಾ ಇದ್ರ ಅಂತ ದಯವಿಟ್ಟು ಮೇಲೆ ಬಿಟ್ಟುಬಿಡಿ ನಾವು ಸಹ ಸಹ ಸಹಕಾರ ನನ್ನ ಸಹಕಾರ ದಯವಿಟ್ಟು ನೀವು ಏನು ಮಾಡಿ ಏನು ತಗ್ತಿರೋದು ಅದನ್ನು ತಂದು ಈ ಕ್ಷೇತ್ರ ಅಭಿವೃದ್ಧಿ ಮಾಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತೀವಿ